ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಮೋಟಿವೇಶ್ನಲ್ ಕತೆ ತೂಕವಿಲ್ಲದ ತೂಕ. ಒಂದು ಮಳೆಯ ದಿನ, ಕಾಲೇಜಿನ ಒಂದು ಕ್ಲಾಸು. ಶಾಂತ ವಾತಾವರಣ ಇತ್ತು. ವಿದ್ಯಾರ್ಥಿಗಳು ಎಲ್ಲರೂ ಪಾಠ ಕೇಳುತ್ತಿದ್ದರು. ಆದರೆ ಅವರೆಲ್ಲರ ಮನಸ್ಸು ಬೇರೆಡೆ ಯಾವುದೋ ಯೋಚನೆಗಳಲ್ಲಿ ಮುಳುಗಿದಂತೆ ಕಾಣಿಸುತ್ತಿತ್ತು. ಅದೇ ಸಮಯಕ್ಕೆ ಕ್ಲಾಸಿಗೆ ಹಳೆಯ ಪ್ರಾಧ್ಯಾಪಕರು ಬಂದರು. ಸಾಧಾರಣ ಉಡುಗೆ, ಆದರೆ ಕಣ್ಣಲ್ಲಿ ಆಳವಾದ ಜ್ಞಾನ. ಅವರ ಕೈಯಲ್ಲಿ ಒಂದು ಗಾಜಿನ ಕಪ್ಪು ಇತ್ತು. ಅದರಲ್ಲಿ ಅರ್ಧ ಗಾಜು ನೀರು. ವಿದ್ಯಾರ್ಥಿಗಳಿಗೆ ಕೇಳಿದರು, ಈ ಗಾಜಿನ ಕಪ್ಪಿನ ತೂಕ ಎಷ್ಟು? ವಿದ್ಯಾರ್ಥಿಗಳು ಒಬ್ಬರು ಒಬ್ಬರು ಹೇಳಲು ಶುರು ಮಾಡಿದರು. ಸರ್, ಇದರಲ್ಲಿ ಎರಡುನೂರು ಗ್ರಾಂ ಇರಬಹುದು. ಇನ್ನೊಬ್ಬ ವಿದ್ಯಾರ್ಥಿ, ಸರ್, ನನಗೆ ಅನಿಸುತ್ತಿರುವುದು ಇದರಲ್ಲಿ ಐದುನೂರು ಎಮ್ ಎಲ್ ಇರಬಹುದು. ತೂಕ ಗೊತ್ತಾಗೋದು ಹೇಗೆ ಸರ್, ನಾವೆಲ್ಲರೂ ಅಂದಾಜು ಮಾಡುತ್ತಿದ್ದೇವೆ ಎಂದು ಇನ್ನೊಬ್ಬನು ಹೇಳಿದನು. ಪ್ರಾಧ್ಯಾಪಕರು ನಕ್ಕರು. ನಿಮ್ಮ ಉತ್ತರಗಳು ತಪ್ಪೂ ಅಲ್ಲ, ಆದರೆ ನಿಜವೂ ಅಲ್ಲ ಎಂದು ಹೇಳುತ್ತಾ ಪ್ರಾಧ್ಯಾಪಕರು ಕೊಂಚ ನಿಶ್ಚಲವಾಗಿ ನಿಂತು ಹೇಳಿದರು, ಇಲ್ಲಿ ಕಪ್ಪಿನ ತೂಕ ಎಷ್ಟು ಅನ್ನೋದು ಮುಖ್ಯವಲ್ಲ, ಇದನ್ನು ನಾನು ಎಷ್ಟು ಹೊತ್ತು ಹಿಡು ಹಿಡಿದುಕೊಂಡು ಇರುತ್ತೇನೆ ಅನ್ನೋದು ಮುಖ್ಯ. ನಾನು ಇದನ್ನು ಒಂದು ನಿಮಿಷ ಹಿಡಿದರೆ ಬೇಸರವಿಲ್ಲ. ಅದೇ ಇದೇ ಕಪ್ಪನ್ನು ಒಂದು ಗಂಟೆ ಹಿಡಿದರೆ ಕೈ ನೋವಾಗುತ್ತದೆ. ಮತ್ತು ಇದೇ ಕಪ್ಪನ್ನು ಒಂದು ದಿನ ಹಿಡಿದರೆ ಕೈ ಚಳಿ ಹಿಡಿದು ಹೋಗಬಹುದು. ಆದರೆ ಈ ನೀರಿನ ತೂಕ ಯಾವತ್ತೂ ಬದಲಾಗಲ್ಲ. ಬದಲಾಗೋದು ಏನು ಗೊತ್ತಾ? ನಾವು ನಾನು ಎಷ್ಟು ಹೊತ್ತು ಇದನ್ನು ಹಿಡಿದಿರುತ್ತೇನೆ ಅನ್ನೋದು. ಅವರು ಮತ್ತೆ ಮುಂದುವರೆದು ಹೇಳಿದರು, ನಮ್ಮೆಲ್ಲರ ಜೀವನದಲ್ಲೂ ಇದೇ ಆಗುತ್ತೆ. ನಾವು ಚಿಂತೆ, ಸಂಕಟ ಇವು ನಮ್ಮ ಮನಸ್ಸಿನಲ್ಲಿ ಒಂದು ಕ್ಷಣ ಉಳಿದರೆ ಏನೂ ಆಗಲ್ಲ. ಆದರೆ ಅದನ್ನು ಮಧ್ಯಾಹ್ನದವರೆಗೆ ಹಿಡಿದುಕೊಂಡಿರ್ತೀರಾ, ಅದು ನಿಮಗೆ ತೊಂದರೆ ಕೊಡುತ್ತೆ. ಇಡೀ ದಿನ ಹಿಡಿದಿರ್ತೀರಾ, ಅದು ನಿಮ್ಮ ಆತ್ಮವನ್ನೇ ಹೀರಿ ಬಿಡಬಹುದು. ಸಮಸ್ಯೆ ಎಲ್ಲರಿಗೂ ಇರುತ್ತದೆ, ಆದರೆ ಅದನ್ನು ಎಷ್ಟು ಹೊತ್ತು ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತೀರೋ ಅದರ ಮೇಲೆ ಅದರ ಜೀವನದ ಗುಣಮಟ್ಟ ನಿರ್ಧಾರವಾಗುತ್ತದೆ. ಆನಂತರ ಅವರು ಆ ಗಾಜಿನ ಕಪ್ ನೆಲದ ಮೇಲೆ ಇಟ್ಟರು. ನೀರಿನ ಹನಿ ಮೆಲ್ಲನೆ ಕುಸಿದು ಬಿದ್ದಿತು. ಪ್ರತಿಯೊಂದು ದಿನದ ಅಂತ್ಯದಲ್ಲಿ ನಿಮ್ಮ ನೋವುಗಳ ತೂಕವನ್ನು ಇಳಿಸಿಬಿಡಿ. ನಾಳೆ ಹೊಸ ಬೆಳಕಿಗೆ ನಿಮ್ಮ ಮನಸ್ಸು ಖಾಲಿಯಾಗಿರಲಿ. ಓಕೆ ಫ್ರೆಂಡ್ಸ್, ಇದು ಆಗಿತ್ತು ನಮ್ಮ ಇವತ್ತಿನ ಮೋಟಿವೇಶ್ನಲ್ ಕತೆ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye. Subscribe ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.